ಭಾರತವು ಅಸಂಖ್ಯಾತ ಮಹಾನ್ ಸಂತರು ಮತ್ತು ಋಷಿಗಳು ಜನಿಸಿದ ದೈವಿಕ ಭೂಮಿಯಾಗಿದೆ. ಅವರ ಜೀವನ ಮತ್ತು ಬೋಧನೆಗಳು ನಮಗೆ ಮೋಕ್ಷದ ಮಾರ್ಗವನ್ನು ತೋರಿಸಿವೆ. ವಿನಮ್ರ ಗೌರವವಾಗಿ ನಾವು ಅವರ ಕೆಲವು ಪವಾಡಗಳನ್ನು ಮತ್ತು ಅವುಗಳಿಗೆ ಸಂಬಂಧಿಸಿದ ಪವಿತ್ರ ದೇವಾಲಯಗಳನ್ನು ನೆನಪಿಸಿಕೊಳ್ಳುತ್ತಿದ್ದೇವೆ. ಇದು ಭಾರತದ ಮಹಾನ್ ಸಂತರ ಕುರಿತಾದ ನಮ್ಮ ಸರಣಿಯ ಮೂರನೇ ವಿಡಿಯೋವಾಗಿದೆ. ನೀವು ಹಿಂದಿನವುಗಳನ್ನು ತಪ್ಪಿಸಿಕೊಂಡಿದ್ದರೆ ವಿವರಣೆಯಲ್ಲಿ ವೆಬ್ ಲಿಂಕ್ಗಳನ್ನು ಪರಿಶೀಲಿಸಿ. ಈ ವಿಡಿಯೋದಲ್ಲಿ ತಿರುವ್ನಾವುಕ್ಕರಸರ್ ಎಂದು ಕರೆಯಲ್ಪಡುವ ಸಂತ ಅಪ್ಪರ್ ಅವರ ಸ್ಫೂರ್ತಿದಾಯಕ ಜೀವನಕ್ಕೆ ನಾವು ಪ್ರಯಾಣಿಸೋಣ. ಸಂತ ಅಪ್ಪರ್ ಕ್ರಿ.ಶ. 7ನೇ ಶತಮಾನದಲ್ಲಿ ವಾಸಿಸುತ್ತಿದ್ದರು ಮತ್ತು ಮಾಣಿಕವಾಚಕರ್, ತಿರುಜ್ಞಾನ ಸಂಬಂಧರ್ ಮತ್ತು ಸುಂದರರ್ ಅವರೊಂದಿಗೆ ನಾಲ್ಕು ಶ್ರೇಷ್ಠ ಶೈವ ನಾಯನ್ಮಾರ್ಗಳಲ್ಲಿ ಒಬ್ಬರೆಂದು ಗೌರವಿಸಲಾಗುತ್ತದೆ. ಅವನ ಹೆಸರಾದ ತಿರುವ್ನಾವುಕ್ಕರಸರ್ ಎಂದರೆ ಜ್ಞಾನದ ನಾಲಿಗೆಯ ರಾಜ ಎಂದರ್ಥ. ಮರುಳ್ನಿಕಿಯಾರ್ ಆಗಿ ಜನಿಸಿದ ಅವರು ತಮ್ಮ ಯೌವನದಲ್ಲಿ ಜೈನ ಧರ್ಮಕ್ಕೆ ಆಕರ್ಷಿತರಾದರು. ಆದರೆ ವಿಧಿ ಅವನನ್ನು ಮತ್ತೆ ಶಿವನ ಮಾರ್ಗಕ್ಕೆ ಕರೆತಂದಿತು. ತಿರುವಾದಿಗೈ ವೀರಟ್ಟೇಶ್ವರರ್ ಕಡಲೂರು ಭಯಾನಕ ಹೊಟ್ಟೆಯ ಕಾಯಿಲೆಯಿಂದ ಬಳಲುತ್ತಿದ್ದ ಅಪ್ಪರ್ ಶಿವನ ಕಡೆಗೆ ತಿರುಗಿದರು ಮತ್ತು ದೈವಿಕ ಅನುಗ್ರಹದಿಂದ ಅವರು ಇಲ್ಲಿ ಗುಣಮುಖರಾದರು. ಅಂದಿನಿಂದ ಅವರು ತಮಿಳು ಭಕ್ತಿಯ ಅಗ್ರಗಣ್ಯ ಸಂತರಲ್ಲಿ ಒಬ್ಬರಾದರು. ಭಕ್ತಿ ಮತ್ತು ನಮ್ರತೆಯಿಂದ ತುಂಬಿದ ಅವರ ಸ್ತೋತ್ರಗಳು ದೇವರಂ ಕ್ಯಾನನ್ನ ಪ್ರಮುಖ ಭಾಗವಾಗಿದೆ. ಜೈನ ಸನ್ಯಾಸಿಗಳಿಂದ ಪ್ರಭಾವಿತನಾದ ಪಲ್ಲವ್ ರಾಜನು ಅಪ್ಪರ್ ನನ್ನು ನಾಶಮಾಡಲು ಪ್ರಯತ್ನಿಸಿದನು. ಅವನನ್ನು ಸುಣ್ಣದ ಗೂಡುಗಳಿಗೆ ಎಸೆಯಲಾಯಿತು, ಆದರೆ ಯಾವುದೇ ಹಾನಿಯಿಲ್ಲದೆ ಹೊರಬಂದನು. ವಿಷಪೂರಿತ ಆಹಾರ ಮತ್ತು ಹಾಲನ್ನು ಅವನಿಗೆ ನೀಡಲಾಯಿತು, ಆದರೆ ಅವರು ಅಮೃತದ ಕಡೆಗೆ ತಿರುಗಿದರು. ಅವನ ವಿರುದ್ಧ ಹುಚ್ಚು ಆನೆಯನ್ನು ಕಳುಹಿಸಲಾಯಿತು, ಆದರೆ ಅಪ್ಪರ್ ತೇವರಂ ಹಾಡಿದಾಗ ಶಾಂತವಾಯಿತು. ಅಂತಿಮವಾಗಿ ಅವನನ್ನು ಕಲ್ಲಿಗೆ ಕಟ್ಟಿ ಸಮುದ್ರಕ್ಕೆ ಎಸೆಯಲಾಯಿತು. ಪವಾಡ ಸದೃಶವಾಗಿ ಅವರು ಶಿವನ ದೈವಿಕ ಹೆಸರುಗಳನ್ನು ಪಠಿಸುವ ಮೂಲಕ ಸುರಕ್ಷಿತವಾಗಿ ತೇಲಿದರು ಮತ್ತು ಕಡಲೂರು ಬಳಿಯ ಅಪ್ಪರ್ ತಿರುಕುಲನ್ನಲ್ಲಿ ದಡವನ್ನು ತಲುಪಿದರು. ನಂತರ ಅವರು ತಿರುವ್ಪಥಿರಿಪುಲಿಯೂರ್ ಪದಲೀಶ್ವರರ್ ದೇವಸ್ಥಾನಕ್ಕೆ ತೆರಳಿ ಕೃತಜ್ಞತಾ ಗೀತೆಗಳನ್ನು ಹಾಡಿದರು. ವೇದಾರಣ್ಯಂನಲ್ಲಿರುವ ವೇದಾರಣ್ಯೇಶ್ವರರ್ ದೇವಾಲಯದ ಪ್ರಾಚೀನ ಬಾಗಿಲುಗಳು ಬಹಳ ಹಿಂದೆಯೇ ಮುಚ್ಚಲ್ಪಟ್ಟಿದ್ದವು. ಅಪ್ಪರ್ ಹಾಡಿದರು ಮತ್ತು ಅವರು ತಾವಾಗಿಯೇ ತೆರೆದರು. ನಂತರ ಸಂಬಂದರ್ ಹಾಡಿದಾಗ ಅವರು ಮತ್ತೆ ಮುಚ್ಚಿದರು. ಈ ಘಟನೆಯು ಸಂತರ ದೈವಿಕ ಶಕ್ತಿಗೆ ಜೀವಂತ ಸಾಕ್ಷಿಯಾಗಿ ಉಳಿದಿದೆ. ಅಪ್ಪಾರರು ಕೈಲಾಸ ಪರ್ವತವನ್ನು ನೋಡಲು ಹಾತೊರೆಯುತ್ತಿದ್ದರು. ಅವನ ಪ್ರಯಾಣದಲ್ಲಿ ಭಗವಂತನು ಕಾಣಿಸಿಕೊಂಡು ಅವನನ್ನು ತಿರುವಯ್ಯಾರು ಅಯ್ಯರಪ್ಪರ್ ದೇವಸ್ಥಾನಕ್ಕೆ ಹಿಂತಿರುಗುವಂತೆ ನಿರ್ದೇಶಿಸಿದನು. ಅಲ್ಲಿ ಅಪ್ಪರ್ಗೆ ಕೈಲಾಸದ ದರ್ಶನವನ್ನು ನೀಡಲಾಯಿತು. ತನ್ನ ನಂತರದ ವರ್ಷಗಳಲ್ಲಿ ಅಪ್ಪರ್ ತನ್ನನ್ನು ಉಳವರಪ್ಪಣಿಗೆ ಸಮರ್ಪಿಸಿಕೊಂಡನು. ದೇವಾಲಯಗಳನ್ನು ಸರಳ ಕೈಯಿಂದ ಸ್ವಚ್ಛಗೊಳಿಸುವುದು, ಭಕ್ತರಿಗೆ ಮಾರ್ಗಗಳನ್ನು ಸಿದ್ಧಪಡಿಸುವುದು. ತನ್ನ ಭಕ್ತಿಯನ್ನು ಪರೀಕ್ಷಿಸಲು ಶಿವನು ತಿರುಪುಗಳೂರಿನಲ್ಲಿ ಅಪ್ಪರ್ ಸ್ವಚ್ಛಗೊಳಿಸುತ್ತಿದ್ದ ಹಾದಿಯಲ್ಲಿ ರತ್ನಗಳನ್ನು ಇರಿಸಿದನು. ಅಪ್ಪರ್ ಅವುಗಳನ್ನು ಕೇವಲ ಧೂಳಿನಂತೆ ಕೊಚ್ಚಿಕೊಂಡು ಹೋದರು. ನಂತರ ಅವನ ಗಮನವನ್ನು ಬೇರೆಡೆಗೆ ಸೆಳೆಯಲು ಆಕಾಶ ನರ್ತಕರನ್ನು ಕಳುಹಿಸಲಾಯಿತು. ಆದರೆ ಅಪ್ಪರ್ ಅವರನ್ನು ತಿರಸ್ಕರಿಸಿದನು. ತನ್ನ ಹೃದಯವು ಭೂಮಿ, ಚಿನ್ನ ಮತ್ತು ಮಹಿಳೆಯರನ್ನು ಮೀರಿದೆ ಎಂದು ಸಾಬೀತುಪಡಿಸಿದನು. ಅಂತಿಮವಾಗಿ ಮುಕ್ತಿಗಾಗಿ ಹಂಬಲಿಸಿದ ಅಪ್ಪರ್ ತನ್ನ ಕೊನೆಯ ಸ್ತೋತ್ರವನ್ನು ಹಾಡಿ ತಿರುಪುಗಳೂರ್ ಅಗ್ನಿಪುರೀಶ್ವರರ್ ದೇವಸ್ಥಾನದಲ್ಲಿ ಲಿಂಗದಲ್ಲಿ ವಿಲೀನಗೊಂಡನು. ಸಂತ ಅಪ್ಪಾರರ ಉಳವರಪ್ಪಣಿಯು ದೇವಾಲಯದ ಸೇವೆಯನ್ನೇ ಪೂಜೆಯಾಗಿ ನೋಡಲು ತಲೆಮಾರುಗಳಿಗೆ ಸ್ಫೂರ್ತಿ ನೀಡಿತು. ಸಾರಾಂಶದಲ್ಲಿ ಸಂತ ಅಪ್ಪಾರರ ಜೀವನವು ಪರೀಕ್ಷೆ, ದೈವಿಕ ರಕ್ಷಣೆ, ನಿಸ್ವಾರ್ಥ ಸೇವೆ ಮತ್ತು ಅಂತಿಮ ಮುಕ್ತಿಯ ಪ್ರಯಾಣವಾಗಿದೆ. ಓಂ ನಮಃ ಶಿವಾಯ.